ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಬಿಸಿಲಿಲ್ಲ, 8, 8:30 ಆಗ್ತಾ ಬಂದಿದೆ, ಆದರೆ ಇನ್ನೂ ಬಿಸಿಲಿಲ್ಲ. ನಿನ್ನೆ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿಲ್ಲ. ನನ್ನ ಮಗಳು ನಾನು ಹೂ ತೆಗಿಯೋಣ ಅಂತ ಬಂದಿದ್ದೀವಿ. ನಿನ್ನೆ ಈ ಹೂವು ಅರಳ್ಕೊಂಡಿತ್ತು, ತುಂಬ ಚೆನ್ನಾಗಿ ಕಾಣುತ್ತೆ ಈ ಹೂವು. ನಾನು ಹಾಗೆ ಗಿಡದಲ್ಲಿ ಬಿಟ್ಟಿದ್ದೆ, ಪೂಜೆಗೆ ತೆಗ್ದಿರಲಿಲ್ಲ. ಇದು ಕೂಡ ಅರಳದಿದೆ. ಇದು ನೋಡಿ ಬಾಡೋಗಿದೆ, ಬಟ್ ಆದರೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ಇಲ್ಲೂ ಕೂಡ ನೋಡಿ, ನಿನ್ನೆ ಇಲ್ಲಿ ಒಂದು ಹೂವು ಅರಳಿತ್ತು, ನಾನು ಅದನ್ನೂ ಕೂಡ ತೆಗ್ದಿರಲಿಲ್ಲ. ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್, ಇದು ತುಂಬ ದೊಡ್ಡದಾಗುತ್ತೆ. ಆಮೇಲೆ ಇಲ್ಲೊಂದು ರೋಸ್ ಆಗಿದೆ. ಇದು ಕೂಡ ಅಷ್ಟೇ, ನಿನ್ನೆ ಅರಳಿತ್ತು, ತುಂಬ ದಾಸವಾಳ ಅರಳಿತ್ತು ನಿನ್ನೆ. ಆ್ಯಕ್ಚುಲಿ ನಾನು ನಿನ್ನೆ ತೆಗ್ದಿರಲಿಲ್ಲ, ಗಿಡದಲ್ಲಿ ಚೆನ್ನಾಗಿರಲಿ ಅಂತ ಕೆಲವೊಂದು ಮಾತ್ರ ತೆಗೆದಿದ್ದೆ. ಇದು ಕೂಡ ನೋಡಿ ಇಲ್ಲಿ ಇವತ್ತು ಇದರಲ್ಲೂ ಕೂಡ ಒಂದು ಹೂ ಬಿಟ್ಟಿದೆ. ಗಿಡಗಳನ್ನು ಸ್ವಲ್ಪ ಕೇರ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇದು ನೋಡಿ ನಾಳೆಗೆ ಅರಳುತ್ತೆ. ಇದು ನೋಡಿ ಈ ರೀತಿ ಮಿಲಿಬಗ್ಸು ಆ ಥರ ಏನಾದ್ರು ಇದ್ದರೆ, ಒಂದೊಂದೇ ಇದ್ದರೆ ಕೈಯಿಂದ ತೆಗ್ದಾಕ್ಬಿಡಿ, ಜಾಸ್ತಿ ಇದ್ದರೆ ಮಾತ್ರ ಸ್ಪ್ರೇನ ಮಾಡಿ.
ಅಮ್ಮ, ಇದು ಇಲ್ಲ ಅಂತ ಅದು ಹಿಂಗ ಹಿಂಗ ಚೂಪಿತ್ತಲ್ಲ.
ಅವಳು ಕೂಡ ಪೂಜೆಗೆ ಹೂವು ಹಾಗೆ ನೀರಲ್ಲಿ ಹಾಕೋಕ್ಕೆ ಹೂಗಳನ್ನ ತೆಗಿತಾ ಇದ್ದಾಳೆ.
ಹಂಗ ಹಿಂಗ.
ಮೊನ್ನೆ ಅಂತೂ ತುಂಬಾ ಬಿಸಿಲಿತ್ತು ಫ್ರೆಂಡ್ಸ್ ನಮ್ಮೂರಲ್ಲಿ. ನಿನ್ನೆ ನೈಟು ಸ್ವಲ್ಪ ಮಳೆ ಆಗಿದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಮಳೆ ಆಗಿದೆ ಅಷ್ಟೇ. ಇವತ್ತು ಸ್ವಲ್ಪ ಬಿಸಿಲಿಲ್ಲ, ನೋಡಬೇಕು. ಹಾಗೆ ಇಲ್ಲೊಂದು ಮಲ್ಬೇರಿ ಆಗಿದೆ ನೋಡಿ. ನೋಡಿ ಇರುವೆ ಹತ್ಕೊಂಡ್ಬಿಟ್ಟಿದೆ. ಆ್ಯಕ್ಚುಲಿ ನಿನ್ನೆನೇ ತೆಗಿಬೇಕಿತ್ತು ಇದನ್ನು, ನಾನು ನಿನ್ನೆ ಗಾರ್ಡನ್ಗೆ ಬಂದಿರಲಿಲ್ಲ. ಇರುವೆ ಆಗಿಬಿಟ್ಟಿದೆ ನೋಡಿ, ಇದರಲ್ಲಿ ಪೂರ್ತಿಯಾಗಿ ಹಣ್ಣಾಗಿದೆ ಇದು. ಹಾಗಾಗಿ ಇದಕ್ಕೆ ಇರುವೆಗಳು ಜಾಸ್ತಿ ಮುತ್ಕೊಂಡಿದೆ. ಈ ಇರುವೆಗೆ ಏನಾದರೂ ಮಾಡಬೇಕು, ಇಲ್ಲಾಂದರೆ ಗಿಡ ಹಾಳು ಮಾಡಿಬಿಡುತ್ತೆ ಇರುವೆ, ಅದಕ್ಕೋಸ್ಕರ. ಹಾಗೆ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಗ್ಲೇಡಿಯಸ್ ಹೂವು ಆಗ್ತಾ ಇದೆ ಅಂತ. ನೋಡಿ ಈಗ ಅರಳಿದೆ. ಇದರಲ್ಲಿ ಒಂದು ಮಾತ್ರ ಅರಳಿದೆ ಇದು. ಇದರಲ್ಲಿ ನೋಡಿ ಕಡ್ಡಿ ಈ ರೀತಿಯಾಗಿ ಬಂದಿದೆ. ಮೋಸ್ಟ್ಲಿ ಗೊಬ್ಬರ ಕಡಿಮೆ ಆಗಿರಬೇಕು, ಹಾಗಾಗಿ ಇದರಲ್ಲಿ ಒಂದೇ ಹೂ ಬಂದಿದೆ. ಆ್ಯಕ್ಚುಲಿ ಈ ಕಡ್ಡಿ ತುಂಬ ಹೂಗಳು ಬರುತ್ತೆ. ಇದನ್ನು ಶೋಗೆಲ್ಲ ಬಳಸ್ತಾರೆ ಹೆಚ್ಚಾಗಿ.
ಇಲ್ಲಿ ಬಂದಿದೆ, ನೋಡಬೇಕು ಇದರಲ್ಲಿ ಎಷ್ಟು ಬರುತ್ತೆ ಅಂತ. ಬೊಕ್ಕೆ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಇದು ಕೂಡ ರೆಡ್ಡೇ ಬಂದಿದೆ. ನಾನು ಮಿಕ್ಸ್ ಕಲರ್ ಅಂತ ಹೇಳಿ ಬಲ್ಬ್ಸ್ ತರಿಸಿದ್ದೆ ಆ್ಯಕ್ಚುಲಿ. ನೋಡೋಣ ಎಷ್ಟು ಕಲರ್ಸ್ ಬರುತ್ತೆ ಅಂತ. ಸದ್ಯಕ್ಕಂತೂ ಎರಡೇ ಕಲರ್ ಕಾಣ್ತಾ ಇದೆ. ಹೂವು ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಹಾಗೆ ಏಷಿಯಾಟಿಕ್ ಲಿಲ್ಲಿ ಬಲ್ಬ್ಸ್ ನೋಡಿ ಎಷ್ಟು ಚೆನ್ನಾಗಿ ಗ್ರೋ ಆಗ್ತಾ ಇದೆ ಅಂತ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ, ಎಲೆಗಳೇ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ, ಹೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಗಾರ್ಡನಲ್ಲಿ ಒಂದಿನ ಬಂದಿಲ್ಲ ಅಂದರೆ ಒಂದೇನಾದರೂ ಹೊಸದು ಇದ್ದೇ ಇರುತ್ತೆ ಆಲ್ಮೋಸ್ಟಾಗಿ. ನಾನು ಇಲ್ಲಿ ಒಂದು ಸ್ವಲ್ಪ ಕಿಚನ್ ವೇಸ್ಟ್ ತೊಗೊಂಡು ಬಂದಿದ್ದೀನಿ. ಈ ಕಿಚನ್ ವೇಸ್ಟ್ನ ಯಾವುದಾದ್ರೂ ಪಾಟ್ಗಳಿಗೆ ಹಾಕೋಣ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಈ ರೀತಿಯಾಗಿ ನೀವು ಸ್ಟೋರ್ ಮಾಡಿಟ್ಟು ನೀವು ಕಿಚನ್ ವೇಸ್ಟಿಂದ ಗೊಬ್ಬರನ ಮಾಡ್ಕೋಬೋದು. ನಾನು ಕೂಡ ಇದನ್ನು ಈಗ ಇದಕ್ಕೆ ಹಾಕ್ತೀನಿ ಯಾವುದಾದ್ರೂ ಒಂದು ಪಾಟ್ಗೆ. ಹಾಗೆ ಒಂದು ಸ್ವಲ್ಪ ಹೂಗಳನ್ನು ಕೂಡ ತಕ್ಕೊಂಡು ಹೋಗ್ತೀನಿ ನಾನು, ಮತ್ತೆ ನಿಮಗೆ ಸಿಗ್ತೇನೆ. ಇದು ನಿನ್ನೆ ವಿಡಿಯೋ. ನಿನ್ನೆ ನೈಟ್ ನಮ್ಮನೆಯಲ್ಲಿ 2 ಬ್ರಹ್ಮಕಮಲ ಅರಳಿತ್ತು, ಇನ್ನೆರಡು ಮೊಗ್ಗಿದೆ. ಅದರಲ್ಲಿ ಒಂದು ಇವತ್ತು ಅರಳುತ್ತೆ, ಇನ್ನೊಂದು ನಾಳೆಗೆ ಅರಳುತ್ತೆ. ನಿನ್ನೆ ಮಾತ್ರ 2 ಒಂದೇ ಸರಿಗೆ ಅರಳಿತ್ತು. ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ ಇದರದ್ದು, ತುಂಬ ಚೆನ್ನಾಗಿ ಅನಿಸುತ್ತೆ. ಪೂಜೆ ಎಲ್ಲ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರೋ ಥರ ಇದನ್ನು ಪೂಜೆ ಮಾಡ್ತಾರೆ. ತುಂಬಾ ಖುಷಿ ಅನಿಸುತ್ತೆ ಇವು ಹೂ ಬಿಟ್ಟಾಗ. ಮನೆ ವಾತಾವರಣ ಒಂದು ರೀತಿ ಪಾಸಿಟಿವಿಟಿ ಇಂದ ಕೂಡುತ್ತೆ. ಹಾಗಾಗಿ ನನ್ನ ಮಗಳಿಗಂತೂ ತುಂಬ ಇಷ್ಟ, ಇದರ ವಾಸನೆ ಅಂದರೆ ತುಂಬ ಇಷ್ಟ ಅವಳಿಗೆ. ಇವತ್ತು ಕೂಡ ಒಂದು ಅರಳುತ್ತೆ, ಅದನ್ನು ಕೂಡ ನಿಮ್ಮ ಜೊತೆಗೆ ನಾಳೆಗೆ ನಾನು ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.